ಆಚರಣೆ ಮಾಡಿಕೊಂಡಿರುವಂತಹ, ಭಕ್ತರ ಬಾಳು ಬೆಳಗಿರುವಂತಹ, ಭಕ್ತರ ಮನೆಗಳಲ್ಲಿ ಹೊಲಗಳಲ್ಲಿ ಹಲವಾರು ಬಾಲಲೀಲೆಗಳನ್ನು ತೋರಿರುವಂತಹ ಬಾಲಯೋಗಿ ಶರಣ ಶ್ರೀ ಸೈಯದ್ ಅಬ್ಬಾಸ್ ಅಲಿ ತಾತನವರು ವೇದಿಕೆಯನ್ನುದ್ದೇಶಿಸಿ ತನ್ನ ಹುಟ್ಟುಹಬ್ಬವನ್ನು ಉದ್ದೇಶಿಸಿ ಸದ್ಭಕ್ತರನ್ನು ಉದ್ದೇಶಿಸಿ ನಿತ್ಯವಾಗಿ ಈ ಒಂದು ಸಭೆಯಿಂದ ನಿರ್ಗಮಿಸುವಂತಹ ಸಮಯದಲ್ಲಿ ಪೂಜ್ಯರಿಂದ ಸೈಯದ್ ಅಬ್ಬಾಸ್ ಅಲಿ ಶರಣರಿಗೆ ಸನ್ಮಾನ ಹಾಗೂ ಕೃಪಾಶೀರ್ವಾದ ಸನ್ಮಾನವನ್ನು ನೆರವೇರಿಸುವಂತಹ ಪೂಜ್ಯರಿಗೆ ತುಂಬು ಹೃದಯದ ಅಭಿನಂದನೆಗಳು.
ಜೈ ಪಾರ್ವತಿ ಶಿವ ಹರ ಹರ ಸನ್ಮಾನ ಕಾರ್ಯಕ್ರಮ.
ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿರ್ತಕ್ಕಂಥ ಇನ್ನೋರ್ವ ಪೂಜ್ಯರಿಗೂ ಸಹ ಈ ಸಂದರ್ಭದಲ್ಲಿ ತುಂಬು ಹೃದಯದ ಅಭಿನಂದನೆಗಳು. ಕರೇಗುಡ್ಡದ ಪೂಜ್ಯರು ಸಹ Balayogi ಶರಣರಿಗೆ ಸನ್ಮಾನ ಮಾಡುವುದರ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ.
Hello hello
ಅದೇ ರೀತಿಯಾಗಿ ಅಚ್ಚೊಳ್ಳಿ ಮಠದ ಪೂಜ್ಯರು ಸಹ ಈ ಸಂದರ್ಭದಲ್ಲಿ Balayogi ಶರಣರಿಗೆ ಸನ್ಮಾನ ಮಾಡುವುದರ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ.
hello
ಅವರಿಗೂ ಸಹ ತುಂಬು ಹೃದಯದ ಅಭಿನಂದನೆಗಳು.
hello hello hello.
ದಯಮಾಡಿ ಯಾರು ಪೂಜ್ಯರ ಅನ್ನತೆ ಭಾವಿಸದೆ ಇನ್ನೂ ಕಾರ್ಯಕ್ರಮ ಮತ್ತು
ಈಗ ಈ ಕಾರ್ಯಕ್ರಮದ ಅನುಗುಣವಾಗಿ ತಾಯಿಯ ಕೃಪದಿಂದ
ಹಳೆಕೋಟೆ ಪೂಜ್ಯರು ಸಹ ಈ ಸಂದರ್ಭದಲ್ಲಿ ಬಾಲಯೋಗಿ ಶರಣರಿಗೆ ಸನ್ಮಾನ ಮಾಡುವುದರ ಮೂಲಕ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ.
ಎಲ್ಲ ಪರಮ ಪೂಜ್ಯರಿಂದ
ಬಾದಾಮಿ ಪೂಜ್ಯರು ಸಹ ಈ ಸಂದರ್ಭದಲ್ಲಿ ಬಾಲಯೋಗಿ ಶರಣರಿಗೆ ಸನ್ಮಾನ ಮಾಡಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಂದ
ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲಾ ಗುರುವಿನ ಸದ್ಭಕ್ತರು ಕೆಳಗಡೆ ಆಸೀನರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ವೇದಿಕೆ.